ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರವೇ ಮುಖಂಡ ತಿಪ್ಪೇನಹಳ್ಳಿ ನಾರಾಯಣಸ್ವಾಮಿ, ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಸ್ಥಳ ಪವಿತ್ರ ಪುಣ್ಯಕ್ಷೇತ್ರವಾಗಿದ್ದು, ಇಲ್ಲಿಗೆ ರಾಜ್ಯಾದ್ಯಂತ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆಯುತ್ತಾರೆ. ಮೂರು ಪ್ರಮುಖ ರಂಗಗಳಲ್ಲಿ ಈ ರಂಗಸ್ಥಳವು ಒಂದಾಗಿದ್ದು, ರಾಮಾಯಣ ಕಾಲದಿಂದಲೂ ಈ ದೇವಾಲಯಕ್ಕೆ ಇತಿಹಾಸವಿದೆ ಎಂದು ಅವರು ಹೇಳಿದರು. ಇಂತಹ ದೇವಾಲಯದಲ್ಲಿ ಪಾವಿತ್ರ್ಯತೆ ಕಾಪಾಡಬೇಕಾದ ಅರ್ಚಕರು ಶಿಸ್ತು ಉಲ್ಲಂಘಿಸಿ ಒಗೆದ ಬಟ್ಟೆಗಳನ್ನು ಒಣಗಿಸಲು ದೇವಾಲಯದ ಆವರಣದಲ್ಲಿಯೇ ಹಾಕುತ್ತಿದ್ದಾರೆ. ನಿನ್ನೆ ತಾನೇ ವೈಕುಂಠ ಏಕಾದಶಿ ಮುಗಿದಿದ್ದು, ಜಿಲ್ಲಾಧಿಕಾರಿಗಳು ರಂಗಸ್ಥಳ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದಿದ್ದಾರೆ. ಇಂತಹ ದೇವಾಲಯದಲ್ಲಿ ಇಸ್ಪೀಟ್ ಸೇರಿದಂತೆ ಇತರೆ ಕಾನೂನುಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ರಂಗನಾಥ ಸ್ವಾಮಿ ದೇವಾಲಯದ ಉತ್ತರ ಭಾಗದಲ್ಲಿರುವ ಕಲ್ಲಿನ ಗಣೇಶ ವಿಗ್ರಹದ ಎಡಕೈ ಮುರಿದು ಹಾಕಿದ್ದಾರೆ. ಕೈಯಿಲ್ಲದ ವಿಗ್ರಹ ದೇವಾಲಯದಲ್ಲಿರುವುದು ಅಶುಭ. ಹಾಗಿದ್ದರೂ ಕೈ ಮುರಿದವರು ಯಾರು, ಯಾಕೆ ಮುರಿದರು ಎಂಬ ಬಗ್ಗೆ ಈವರೆಗೂ ಅರ್ಚಕರು ಗಮನ ಹರಿಸಿಲ್ಲ. ಅಲ್ಲಿನ ಪುಂಡ ಪೋಖರಿಗಳ ಅಡ್ಡವಾಗಿ ದೇವಾಲಯ ಪರಿವರ್ತನೆಯಾಗಿದ್ದು, ಇಲ್ಲಿ ಇಸ್ಪೀಟ್ ಸೇರಿದಂತೆ ಹಲವು ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದರು.
ಆಗ ಹೇಳಿದೆ, ಎರಡನೇ ಸ್ಥಾನ ಫಸ್ಟು ಶ್ರೀರಂಗಪಟ್ಟಣ ಬಿಟ್ಟರೆ ಇದು ಎರಡನೇ ಸ್ಥಾನ ಸರ್. ಇದು ಇಲ್ಲಿರೋಂಥ ಇವತ್ತು ರಂಗಸ್ಥಳ ಇಲ್ಲ, ಹಿಂದೆ ಪೂಜಾರಿದ್ರು. ಆಗಿದ್ದಾಗ ಮದುವೆಗಳಾಗ್ತಾಯಿದ್ವು, ನಾಮಕರಣಗಳಾಗ್ತಾಯಿದ್ವು, ಬೇಕಾದಷ್ಟು ಕಾರ್ಯಕ್ರಮಗಳಾಗ್ತಾಯಿದ್ವು, ಫಿಲಿಮ್ ಆಕ್ಟ್ರೆಸ್ಗಳು ದಂಡಕ್ಕೆ ಬರ್ತಾಯಿದ್ರು, ಬೇಕಾದಷ್ಟು ಕಲಾವಿದಗಳು ಬರ್ತಾಯಿದ್ರು. ಇದ್ದವರೆಲ್ಲ ಬಂದಾಗ ನಮ್ಗೆ ಅಲ್ಲಿ ನಾವು ಹೋಗ್ತಾ ಇದ್ವಿ ನೋಡೋಕ್ಕೆ, ಅಷ್ಟೊಂದು ಖುಷಿ ಆಗ್ತಾ ಇತ್ತು. ಇವತ್ತು ಅಲ್ಲಿ ಇಸ್ಪಿಟ್ ದಂಧೆ ಒಳಗಡೆ, ಆಮೇಲೆ ಅಕ್ಕ ಸುತ್ತಮುತ್ತಲು ಡ್ರಿಂಕ್ಸ್ ಕುಡಿಯುವಂಥದ್ದು, ಬೇರೆ ಬೇರೆ ಚಟುವಟಿಕೆಗಳು. ದೇವಸ್ಥಾನ ಒಳಗಡೆನೆ ನಿಮಗೆ ಎಲ್ಲ ಆಲ್ರೆಡಿ ಕಳಿಸ್ಕೊಟ್ಟಿದ್ದೀನಿ, ಬಟ್ಟೆ ಒಣಗಾಕೋದು. ಆ ದೇವಸ್ಥಾನದಲ್ಲಿ ಮಾಡಬಾರ್ದು ಕೆಲಸ ಮಾಡಿದ್ದಕ್ಕೆ ಇವತ್ತು ನಮ್ಮ ರಂಗನಾಥ ಸ್ವಾಮಿ ತಟಸ್ಥವಾಗ್ಬಿಟ್ಟಾರೆ. ಆ ವಿಚಾರದಲ್ಲಿ ನಾನು ಏನಂದರೆ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದ್ದು. ನನಗೆ ಇವತ್ತೇನು ನಂದಿ ಬೆಟ್ಟಕ್ಕೆ ಯಾವ ಥರ ಬರ್ತಾಯಿದ್ರು ಜನ, ಆ ಥರ ರಂಗಸ್ಥಳಕ್ಕೆ ಬರ್ತಾಯಿದ್ರು. ಇವತ್ತು ಬರ್ತಾ ಇಲ್ಲ. ಏನು ನಂದಿಗೆ ಬರ್ತಾಯಿದ್ರು ಅದು ಮುಜರಾಯಿ ದೇವಸ್ಥಾನ, ಮುಜರಾಯಿ ದೇವಸ್ಥಾನಗಳು ಯಾವುದೇ ಇರ್ಬೋದು, ಅದು ತಹಶೀಲ್ ಸಾಹೇಬ್ರಿಗೆ ಬರುತ್ತೆ. ಅವರು ಮುನ್ನೆಚ್ಚರಿಕೆ ಎತ್ಕೊಳ್ಳಿಲ್ಲ ಅಂತಂದರೆ ನೆಕ್ಸ್ಟು ತಹಶೀಲ್ ಸಾಹೇಬ್ರ ಆಫೀಸ್ಗೆ ಮುತ್ತಿಗೆ ಹಾಕೋ ಅವಶ್ಯಕತೆ ನಮಗಿದೆ.
ಇನ್ನು ದೇವಾಲಯಕ್ಕೆ ಸೇರಿದ 40 ಎಕರೆ ಜಮೀನು ಇದ್ದು, ಈ ಭೂಮಿಯನ್ನು ಅಕ್ಕಪಕ್ಕದ ರೈತರು ಆಕ್ರಮಿಸಿಕೊಂಡಿದ್ದಾರೆ. ಹಾಗಾಗಿ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳು ರಂಗಸ್ಥಳ ದೇವಾಲಯದ ಪ್ರಸ್ತುತ ಸ್ಥಿತಿಯ ಬಗ್ಗೆ ಗಮನ ಹರಿಸಿ ಅಲ್ಲಿ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ಜೊತೆಗೆ ಅರ್ಚಕರಿಗೆ ಎಚ್ಚರಿಕೆ ನೀಡಬೇಕಾಗಿದೆ. ಜೊತೆಗೆ ದೇವಾಲಯದ ಆಸ್ತಿಯನ್ನು ಸರ್ವೆ ಮಾಡಿ ರಕ್ಷಣೆ ಮಾಡಬೇಕಾಗಿದೆ. ಇಲ್ಲವಾದಲ್ಲಿ ತಾಲೂಕು ಆಡಳಿತದ ವಿರುದ್ಧ ಹೋರಾಟ ನಡೆಸುವುದಾಗಿ ಅವರು ಎಚ್ಚರಿಕೆ ನೀಡಿದ್ದಾರೆ. ಕ್ಯಾಮರಾಮನ್ ಅಂಬರೀಶ್ ಎನ್ ಜೊತೆ ಸತೀಶ್ ಕುಮಾರ್, CTV news, Chikkaballapur.